AKASHVANI MADIKERI. ಚಿನ್ನರ ಲೋಕ. ಸ್ಫೂರ್ತಿ ಪ್ರತಿಭೆಗಳನ್ನು ಪರಿಚಯಿಸುವ ಕಾರ್ಯಕ್ರಮ.
ಪ್ರೀತಿಯ ಮಕ್ಕಳೇ, ಇವತ್ತಿನ ಸ್ಫೂರ್ತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಇವತ್ತು ಯಾವ ವಾರ? ತಿಂಗಳ ಮೂರನೇ ಭಾನುವಾರ. ನೀವು ಕೇಳ್ತಾ ಇದ್ದೀರಿ ರೇಡಿಯೋದಲ್ಲಿ ಪ್ರತಿ ತಿಂಗಳ ಮೂರನೇ ಭಾನುವಾರ ಬೆಳಗ್ಗೆ 10 ಗಂಟೆಗೆ ಮೂಡಿಬರುವಂತಹ ಚಿಣ್ಣರ ಲೋಕ ಕಾರ್ಯಕ್ರಮದಲ್ಲಿ ಪ್ರತಿಭೆಗಳ ಅನಾವರಣ, ಅಂದರೆ ಪ್ರತಿಭೆಗಳನ್ನು ಪರಿಚಯಿಸುವಂತಹ ಕಾರ್ಯಕ್ರಮ ಸ್ಫೂರ್ತಿ. ಈ ಸ್ಫೂರ್ತಿ ಕಾರ್ಯಕ್ರಮದಲ್ಲಿ ಇವತ್ತು ಒಂದು ಪ್ರತಿಭೆ ಇದೆ. ಆ ಪ್ರತಿಭೆಯನ್ನು ಪರಿಚಯ ಮಾಡ್ಕೊಳ್ಳೋದಕ್ಕೆ ಮುನ್ನ ನಿಮಗೆ ಒಂದು ವಿಷಯವನ್ನು ಹೇಳಲೇಬೇಕು. ಅಂದರೆ ನಿಮ್ಮಲ್ಲೂ ಕೂಡ ಯಾವುದಾದ್ರೂ ಪ್ರತಿಭೆ ಇದ್ದು ಭಾಷಣ ಮಾಡಬಹುದು ಅಥವಾ ಮಾತಿನ ಶೈಲಿಯಲ್ಲಿ ನೀವು ನಿಪುಣರಾಗಿರಬಹುದು, ಮತ್ತು ಓದಿನಲ್ಲಿ, ಹಾಡು ಹೇಳೋದ್ರಲ್ಲಿ ಅಥವಾ ನೃತ್ಯದಲ್ಲಿ ಮತ್ತು ಒಳ್ಳೆಯ ಹವ್ಯಾಸಗಳಲ್ಲಿ ಅಮೋಘವಾದಂತಹ ಸಾಧನೆ ಮಾಡಿಲ್ಲ ಅಂದರೂ ಕೂಡ ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನು ನೀವು ಗುರುತಿಸಿಕೊಂಡು ಮುಂದುವರಿಯುವ ಪ್ರಯತ್ನ ಮಾಡಿದರೂ ಕೂಡ ನೀವು ಈ ರೀತಿಯ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸಬಹುದು. ಹಾಗೆಯೇ ಆಟಗಳಲ್ಲಿ ಕೂಡ ಕೆಲವು ಮಕ್ಕಳು ತುಂಬ ಮುಂದೆ ಇರ್ತಾರೆ, ಅಂದರೆ ಪ್ರಶಸ್ತಿಗಳನ್ನು ತಗೊಂಡಿರ್ತಾರೆ. ಮತ್ತು ಯೋಗಾಸನ ಯೋಗಪಟುಗಳಾಗಿರ್ತೀರ. ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ನಿಮ್ಮ ಸ್ನೇಹಿತರ ಜೊತೆ ನಿಮ್ಮ ಅನುಭವಗಳನ್ನು, ಅಭಿಪ್ರಾಯಗಳನ್ನು ಹಂಚ್ಕೊಳ್ಬಹುದು. ಬರ್ತೀರಲ್ಲ? ಇನ್ನು ಇವತ್ತಿನ ಸ್ಫೂರ್ತಿ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡೋಣ. ನಿನ್ನ ಹೆಸರೇನು ಪುಟ್ಟ?
ನನ್ನ ಹೆಸರು ಅನನ್ಯ ಅಕ್ಕಮ್ಮ ಏಡಿ.
ಯಾವ ಊರು?
ನಾವು ಕದ್ನೂರಿಂದ.
ಕದ್ನೂರು ಎಲ್ಲಿದೆ ಅದು?
ಕದ್ನೂರು ವಿರಾಜ್ಪೇಟೆಯಲ್ಲಿ ಬರುತ್ತೆ.
ವಿರಾಜಪೇಟೆ. ನಿಮ್ಮ ಮನೆ ಅಲ್ಲಿದೆಯಾ?
ಹೌದು.
ಈಗ ಏನು ಓದ್ತಾ ಇರೋದು?
ನಾನು ಸದ್ಯಕ್ಕೆ ಫಸ್ಟ್ PUC ಮಾಡ್ತಿದ್ದೀನಿ.
ಯಾವ ಸಬ್ಜೆಕ್ಟು?
ನಾನು ಸೈನ್ಸ್ ತಗೊಂಡಿದ್ದೀನಿ, PCMB combination.
ಇನ್ನು 10thಲ್ಲಿ ಏನು ಮಾರ್ಕ್ಸ್ ಬಂತು ನಿಮಗೆ?
10thಲ್ಲಿ ನನಗೆ 625ಗೆ 599, ಅಂದರೆ 95.84% ತೆಗೆದಿದ್ದೀನಿ.
ವೆರಿ ಗುಡ್. ಹೇಗಿತ್ತು ಪ್ರಯತ್ನ?
ಪ್ರಯತ್ನ ತುಂಬ ಕಷ್ಟ ಇತ್ತು, ತುಂಬ ಹಾರ್ಡ್ ವರ್ಕ್ ಮಾಡಬೇಕು, ತುಂಬ ಸ್ಯಾಕ್ರಿಫೈಸಸ್ ಇರುತ್ತೆ. ಆದರೆ ಮನಸ್ಸಿಟ್ಟು ಓದಿದ್ರೆ ಎಲ್ಲ ಸಾಧ್ಯನೇ.
ಕಷ್ಟ ಅಂತ ಹೇಳುವಾಗ ನಾವಿರೋದೇ ಓದೋದಕ್ಕೆ ಅಂತ ನಿಮ್ಗನ್ಸಲ್ವಾ?
ಹೌದು, ಓದೋಕ್ಕೆ ಸುಮಾರಿದೆ. ಹಂಗೆ ನೋಡಿದ್ರೆ ಒಂದು ಸಮುದ್ರದಷ್ಟು ನಾಲೆಜ್ ಇದೆ ಈ ಲೋಕದಲ್ಲಿ.
ಅಲ್ಲ, ಈಗ ನೀವು 10th standard, 8th 9th 10th ಬರ್ತೀರಿ, ಸ್ವಲ್ಪ ಭಯ ಇರುತ್ತೆ, ಪಬ್ಲಿಕ್ ಎಕ್ಸಾಮು ಮತ್ತು ನೆಕ್ಸ್ಟು ಫಸ್ಟ್ PUCಗೆ ಹೋಗೋದಕ್ಕೆ ದಾರಿ ಬೇಕು, ಹೆಚ್ಚು ಮಾರ್ಕ್ಸ್ ತೆಗಿಬೇಕು ಅನ್ನೋ ಒಂದು ಭಯ ಬಿಟ್ಟರೆ ಇನ್ನೇನು ಕಷ್ಟ ಇರಲ್ಲ ಅಲ್ವಾ?
ಹೌದು ಹೌದು. ಇಲ್ಲ ಇಲ್ಲ,
ನೀವು ಯೋಚನೆ ಮಾಡಿ ಹೇಳೋದಾದರೆ ಕೆಲವು ಮಕ್ಕಳಿಗೆ ಓದು ಅಂಟಲ್ಲ ಅಂತ ಹೇಳ್ತಾರೆ, ಅದಕ್ಕೇನು ಕಾರಣ ಇರ್ಬೋದು?
ಅವ್ರಿಗೆ ಮನಸ್ಸಿರಲ್ಲ ಅಂತ ಅನಿಸುತ್ತೆ ಓದೋಕ್ಕೆ. ಅವ್ರ ಮನಸ್ಸಿಟ್ಟು ಓದಿದ್ರೆ ಯಾರು ಬೇಕಾದರೂ ಕಲಿಬೋದು.
ಈಗ ತಂದೆ ತಾಯಿ ಕಷ್ಟಪಟ್ಟು ಅವ್ರಿಗೆ ಎಲ್ಲವನ್ನೂ ಕೊಡಿಸಿರ್ತಾರೆ, ಆದರೂ ಕೂಡ ಅವರು ಓದಲ್ಲ.
ಹೌದು ಹೌದು.
ಓದೋ ರೀತಿ ಅವ್ರಿಗೆ ಬಿಂಬಿಸಬಹುದು, ಅವ್ರ ತಂದೆ ತಾಯಿಗಳನ್ನು ನಂಬಿಸಬಹುದು, ಆದರೆ ಅವರು ಓದಲ್ಲ ಕೆಲವು ಮಕ್ಕಳು. ಅದಕ್ಕೆ ಕಾರಣ ಏನು ಅಂತ ನೀವೇನು ಹೇಳ್ತಾ ಇದ್ರಿ, ಮನಸ್ಸು ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಲ್ವಾ?
ಅವ್ರಿಗೆ ಆಸಕ್ತಿ ಬೇರೆ ವಿಷಯದಲ್ಲಿರ್ಬೋದು, ಓದೋದ್ರಲ್ಲಿ ಅಷ್ಟು ಆಸಕ್ತಿ ಇರೋಕ್ಕಿಲ್ಲ ಅಂತ.
ಅಂದರೆ ಅದನ್ನು ಗುರುತಿಸ್ಬೇಕಾದವ್ರು ಯಾರು?
ಅವರೇ ಅವ್ರಿಗೆ ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿದ್ದರೆ ಅವ್ರು ಅದನ್ನ ಮಾಡ್ತಾರೆ.
ಈಗ ಒಂದು ವೇಳೆ ಅವರು ನಿರ್ಲಕ್ಷ್ಯ ಮಾಡ್ತಾರೆ ಓದೋದ್ರಲ್ಲಿ, ಅವರು ಟ್ಯೂಷನ್ಗೆ ಹಾಕಿರ್ತಾರೆ ಮತ್ತು ಒಳ್ಳೆ ಸವಲತ್ತುಗಳನ್ನು ಕೊಟ್ಟಿರ್ತಾರೆ ಅಪ್ಪ ಅಮ್ಮ, ಆದರೆ ಅವ್ರಿಗೆ ಮನಸ್ಸಿಲ್ಲದ ಕಾರಣ ಅವರು ಶಾಲೆಗೆ ಹೋಗೋದು ಬೇಜವಾಬ್ದಾರಿತನದಿಂದ ಅಂತ ಹೇಳಿದ್ರು. ಅವರ ಭವಿಷ್ಯ ಹೇಗಿರಬಹುದು, ಏನು ಮಾಡಬೇಕು ಅವರು ಅಂಥವರು ಓದೋದಕ್ಕೆ ಮನಸ್ಸಿಲ್ಲ ಅಂತ ಹೇಳೋರು? ಈಗ ನಿನ್ನ ಒಂದು ಅಭಿಪ್ರಾಯದಲ್ಲಿ, ನಿನ್ನ ಒಂದು ಯೋಚನೆಯಲ್ಲಿ ಅವರು ಏನು ಮಾಡಬೇಕು ಅಂತ ಹೇಳ್ತೀಯ?
ಮೊದಲು ಅವ್ರಿಗೆ ಅನ್ನಿಸ್ಬೇಕು, ನಾನು ಓದಬೇಕು, ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಓದಿಸ್ತಿದ್ದಾರೆ, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಅವ್ರಿಗೆ ಅನ್ನಿಸ್ಬೇಕು.
ಹ್ಞೂ ಹ್ಞೂ
ಅದು ಮೊದಲು ಅವ್ರಿಗೆ ಅನ್ನಿಸ್ಬೇಕು.
ಹ್ಞೂ
ಅದು ಅವ್ರ ಮನಸ್ಸಲ್ಲಿ ಬಂದಿಲ್ಲ ಅಂದರೆ ಅವ್ರು ಅದನ್ನ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಈಗ ಅವರ ಭವಿಷ್ಯ ಹೇಗಿರುತ್ತೆ?
ಅವ್ರ ಭವಿಷ್ಯ ಅವ್ರ ಮುಂದೆನೇ ಎಚ್ಚರಿಕೆ ತಗೊಂಡು ಕಾನ್ಸಂಟ್ರೇಟ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ರೆ ಅವ್ರ ಭವಿಷ್ಯ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹಾರ್ಡ್ ವರ್ಕ್ ಮಾಡಿದ್ರೆ ಎಲ್ಲ ಸಾಧಿಸ್ಬೋದು.
ಹ್ಞೂ
ಓದಲಿಲ್ಲ ಅಂದರೆ ಕೆಲಸ ಸಿಗೋದು ಕಷ್ಟ.
ಹ್ಞೂ
ಈ ಜಗತ್ತಲ್ಲಿ ಈಗ ಕೆಲಸ ಇಲ್ಲ ಅಂದರೆ ಜೀವನ ನಡೆಸೋದು ತುಂಬ ಕಷ್ಟ ಆಗುತ್ತೆ.
ಹ್ಞೂ
ಅರ್ನ್ ಮಾಡಬೇಕು.
ಹ್ಞೂ
ನಮ್ಮ ತಂದೆ ತಾಯಿ ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೋ ಅಷ್ಟೇ ಚೆನ್ನಾಗಿ ನಾವು ಅವ್ರನ್ನ ನೋಡ್ಕೋಬೇಕು.
ಹ್ಞೂ ಹ್ಞೂ
ಅದು ಅವ್ರ ಮನಸ್ಸಲ್ಲಿ ಬರಬೇಕು.
ಹ್ಞೂ
ಇಲ್ಲಾಂದರೆ ಈಗ ಸದ್ಯಕ್ಕೆ ಓದಿಲ್ಲ ಅಂದರೆ ಇನ್ನು ಫ್ಯೂಚರಲ್ಲೂ ಓದೋಕ್ಕಾಗಲ್ಲ ಅವ್ರಿಗೆ.
ಹ್ಞೂ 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 ಅಂದರೆ ಕೊಟ್ಟಿರುವಂತಹ, ಅಂದರೆ ನಮಗೆ ಸಿಕ್ಕಿರುವಂತಹ ಸಮಯದಲ್ಲಿ ನಾವು ಅದನ್ನು ಬಳಕೆ ಮಾಡ್ಕೋಬೇಕು ಅಂತ ನೀನು ಹೇಳ್ತಾ ಇದೀಯ.
ಬೇಕು. ಹೌದು.
ಇನ್ನು 1ನೇ ತರಗತಿಯಿಂದ ಎಲ್ಲಿ ಅಭ್ಯಾಸ ಮಾಡಿದ್ದು?
ನಾನು 1ನೇ ತರಗತಿ ತನಕ ಸೆಂಟ್ ಆನ್ಸ್ ಸಿದ್ದಾಪುರಲ್ಲಿ ಓದ್ತಿದ್ದೆ.
ಹ್ಞೂ
ಅದಾದಮೇಲೆ ಗುಡ್ ಶೆಪರ್ಡ್ ಅಮ್ಮತ್ತಿಯಲ್ಲಿ ಸೆಕೆಂಡ್ ಸ್ಟ್ಯಾಂಡರ್ಡ್.
ಹ್ಞೂ ಈಗ ಶಾಲೆಯಿಂದ ಶಾಲೆಗೆ ಹೋದಾಗ ಏನು ಅನ್ನಿಸ್ತಾ ಇತ್ತು?
ಮೊದಲು ಹೆದರಿಕೆ ಇತ್ತು ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಗುಡ್ ಶೆಪರ್ಡಿಗೆ ಹೋಗುವಾಗ, ಯಾವ ಥರ ಜನ ಇರ್ತಾರೋ, ಫ್ರೆಂಡ್ಸ್ ಮಾಡ್ಕೋತಾರೋ, ನನ್ನ ಚೆನ್ನಾಗಿ ಮಾತಾಡಿಸ್ತಾರಾ ಇಲ್ವಾ ಅಂತ.
ಹ್ಞೂ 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 ಹ್ಞೂ
ಆದರೆ ಅಲ್ಲೋಗಿ ನೋಡಿದಾಗ ನನ್ನ ಮೊದಲನೇ ದಿನಾನೇ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು.
ಹ್ಞೂ ಹ್ಞೂ
ಎಲ್ಲ ಅವರವರೇ ಬಂದು ಮಾತಾಡಿಸಿ ಫ್ರೆಂಡ್ ಮಾಡಿಕೊಂಡ್ರು.
ಹ್ಞೂ
ಅಲ್ಲಿ ಸೆಕೆಂಡ್ ಸ್ಟ್ಯಾಂಡರ್ಡ್ನಲ್ಲಿ ಮಾಡ್ಕೊಂಡಿದ್ದ ಫ್ರೆಂಡ್ ಇವತ್ತು ತನಕ ನನ್ನ ಫ್ರೆಂಡ್ ಆಗಿದ್ದಾಳೆ ಅಂತ ಹೇಳ್ಬೋದು.
ಹೌದಾ? ಅವಳ ಹೆಸರೇನು?
ಅವಳ ಹೆಸರು ನೀಕ್ಷಾ ಸಂಪತ್.
ಹ್ಞೂ. ಈಗ ಅವಳು ಏನು ಓದ್ತಾ ಇದ್ದಾಳೆ?
ಅವಳು ಕಾಮರ್ಸ್ ಮಾಡ್ತಿದ್ದಾಳೆ ವಿದ್ಯಾನಿಕೇತನಲ್ಲಿ.
ಹ್ಞೂ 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 ಅಂದರೆ ಹಿಂಗೆ ಮಕ್ಕಳಿಗೆ ಸ್ನೇಹಿತರು ಬೇಕಾ?
ಬೇಕು.
ಹ್ಞೂ. ಯಾಕೆ ಅಂತ ಕೇಳ್ಬೋದಾ?
ಹಾಂ, ಯಾಕಂದರೆ ಅವರಿಂದ ಕಲಿಯೋದು ಸುಮಾರಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬೇಕಾದಾಗ ನಮಗೆ ಏನೋ ಒಂದು ಹೇಳ್ಕೋಬೇಕು, ಏನೋ ಒಂದು ಹೆಲ್ಪ್ ಬೇಕು ಅಂದಾಗ, ಲೈಕ್ ಈಗ ಎಲ್ಲ ಟೈಮಲ್ಲಿ ಪೇರೆಂಟ್ಸ್ ಹತ್ರ ಹೋಗೋಕ್ಕಾಗಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಓಪನಾಗಿ ಹೇಳ್ಕೋಬೋದು ಅಂತ ಇದ್ದರೆ ಅದು ಫ್ರೆಂಡ್ ಜೊತೆನೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಫ್ರೆಂಡ್ಸ್ ಇರಬೇಕು ಅಂತ.
ಹ್ಞೂ ಫ್ರೆಂಡ್ಸ್ ಇರಬೇಕು.
ಇರಬೇಕು.
ಹ್ಞೂ. ಮತ್ತು ನಿಮ್ಮ ತಂದೆ ತಾಯಿ ಏನು ಮಾಡ್ತಾರೆ?
ನನ್ನ ತಂದೆ ಪ್ಲಾಂಟೇಶನಲ್ಲಿದ್ದಾರೆ, ಬಾಳೆಹೊನ್ನೂರು ಭದ್ರಾಸ್ ಎಸ್ಟೇಟ್ ಅಂತ.
ಎಲ್ಲಿ? ಅವ್ರ ಹೆಸರು?
ಅವ್ರ ಹೆಸರು AP Devaiah.
ಹ್ಞೂ. ಅಮ್ಮನ ಹೆಸರು?
ಮಮ್ಮಿ ಹೆಸರು ಆ್ಯನಿ ದೇವಯ್ಯ.
ಈಗ ಅಮ್ಮ ನಿಮ್ಮ ಓದಿಗೆ ಎಷ್ಟು ಸಹಾಯ ಮಾಡ್ತಾಳೆ?
ತುಂಬಾ ಸಹಾಯ ಮಾಡಿದ್ದಾರೆ ನನಗೆ.
ಹ್ಞೂ
ತುಂಬ ಸ್ಫೂರ್ತಿ ಅವರೇ, ಸ್ಫೂರ್ತಿ ನನಗೆ ಅಪ್ಪ ಅಮ್ಮನೇ ಸ್ಫೂರ್ತಿ.
ಹ್ಞೂ ಹ್ಞೂ
ಅವರು ತುಂಬ ಹಾರ್ಡ್ ವರ್ಕ್ ಮಾಡಿ ನಾನು ಓದೋದ್ರಲ್ಲಿ ಏನು ನಾನು ಇದು ಓದಬೇಕು ಅದು ಓದಬೇಕು ಅಂತ ಏನೇ ಹೇಳಿದ್ರು ಅದಕ್ಕೆ ಇಲ್ಲ ಅನ್ನಲ್ಲ, ಎಲ್ಲದಕ್ಕೂ ಸಹಾಯ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೀನು ಇದು ಮಾಡು ಅಂತ ಅವರು ತುಂಬಾ ಎಂಕರೇಜ್ ಮಾಡ್ತಾರೆ ನನಗೆ.
ಹ್ಞೂ ಹ್ಞೂ
ಮತ್ತು ಯಾವುದೋ ಒಂದು ಕಡೆ ನಾನು ಡೌನ್ ಆದೆ ಅಂತ ಹೇಳಿದ್ರು ಬೈಯೋದು ಮಾಡೋದು ಅದೇನಿಲ್ಲ.
ಹ್ಞೂ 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 ಹ್ಞೂ
ಅವರು ಓಕೆ ನೆಕ್ಸ್ಟ್ ಟೈಮ್ ಮಾಡು, ಮುಂದಿನ ಸತಿ ತೆಗೀತೀಯಾ ಮಾರ್ಕ್ಸ್ ಅಂತ ಹೇಳಿ ತುಂಬಾ ಎಂಕರೇಜ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಮೋರಲ್ ಸಪೋರ್ಟ್ ಅಂದರೆ ಅವರೇ.
ಹ್ಞೂ ಹ್ಞೂ. ಮತ್ತು ಅನನ್ಯ, ಈಗ ಒಂದು ಪಾಯಿಂಟ್ ಈ ಸಂದರ್ಭದಲ್ಲಿ ಒಂದು ಅಗತ್ಯವಾದಂತಹ ಒಂದು ವಿಷಯ ಅಂತ ಅಂದರೆ, ಈಗ ತಂದೆ ತಾಯಿಗಳು ಮಕ್ಕಳಿಗೆ ಬುದ್ಧಿವಾದವನ್ನು ಹೇಳ್ತಾರೆ, ಅದನ್ನು ಅವ್ರು ಯಾವ ರೀತಿ ಸ್ವೀಕರಿಸ್ಬೇಕು ಅಂತ ಹೇಳ್ತೀಯಾ ನೀನು?
ಹೌದು.
ಈಗ ನಿನಗೂ ಕೂಡ ಅಮ್ಮ ಅಪ್ಪ ಹೇಳ್ತಾರೆ ಪ್ರೀತಿಯಿಂದ ಅಂತ ಹೇಳ್ತಾ ಇದೀಯ. ಕೆಲವರು ಪ್ರೀತಿಯಿಂದ ಹೇಳಿದ್ರೂ ಕೂಡ ತುಂಬ ಸೂಕ್ಷ್ಮ ಮನಸ್ಸುಳ್ಳಂಥವರು, ನಿನ್ನ ವಯಸ್ಸಿನವರೇ, ತುಂಬ ಮನಸ್ಸಿಗೆ ನೆಗೆಟಿವ್ ಆಗಿ ತೊಗೊಂಡ್ಬಿಡ್ತಾರೆ.
ಹೌದು.
ಮತ್ತು ಅನಾಹುತಗಳನ್ನು ಕೂಡ ಅವರು ಮಾಡ್ಕೊಂಡಿರೋದನ್ನು ನಾವು ನೋಡಿದ್ದೀವಿ. ಅಂತಹವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯಾ ನೀನು?
ಒಂದು, ಅಪ್ಪ ಅಮ್ಮ ಹೇಳೋದು ಎಲ್ಲ ನಮ್ಮ ಒಳ್ಳೇದಕ್ಕೆ. ಅವರು ನಮಗೆ ಒಳ್ಳೇದಾಗಬೇಕು ಅಂತಲೇ ಹೇಳೋದು ಹೊರ್ತು ನಾವು ಹಿಂಗೆ ಮಾಡಿದ್ದೀವಿ ಹಂಗೆ ಮಾಡಿದ್ದೀವಿ ಅಂತ ಬೇಕು ಅಂತ ಬೈಯೋದಿಲ್ಲ. ಮುಂದೆ ನಮ್ಮ ಜೀವನದಲ್ಲಿ ನಮಗೆ ಒಳ್ಳೇದಾಗಬೇಕಂತಾನೆ ಅವ್ರು ಹೇಳ್ತಾರೆ. ಅದನ್ನ ಮೊದಲು ನಾವು ತಲೆಯಲ್ಲಿ ಇಟ್ಕೋಬೇಕು. ಇನ್ನೊಂದೇನೆಂದರೆ ನಮಗೆ ಮೊದಲು ಅವ್ರ ಮೇಲೆ ರೆಸ್ಪೆಕ್ಟ್ ಇರಬೇಕು. ಅದು ಸಿಟ್ಟು ಬಂದರೂ ನಾವು ಹೆಂಗೆ ಮಾತಾಡಬೇಕು, ಹೆಂಗಿರಬೇಕು ಅನ್ನೋದು ನಾವು ಕಲ್ತ್ಕೋಬೇಕು. ಹೌದು, ಒಂದೊಂದು ಸತಿ ತುಂಬ ಬೇಜಾರಾಗುತ್ತೆ. ಆದರೆ ಅವ್ರು ಹೇಳಿದೆಲ್ಲ ಮನ್ಸಿಗೆ ತಗೊಂಡು ಅಷ್ಟು ನೋವು ಮಾಡಿಕೊಂಡು ಬೇರೆ ಅನಾಹುತಗಳು ಮಾಡ್ಕೊಳ್ಳೋದು ಅಷ್ಟು ಅದು ಒಂದು ಅನ್ನೆಸೆಸರಿ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಯಾವ ಪ್ರಾಬ್ಲಮಿಗೂ ಸೊಲ್ಯೂಷನ್ ಇಲ್ಲ ಅಂತಿಲ್ಲ, ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಇದೆ.
ಅಲ್ಲ, ಈಗ ಪ್ರಾಬ್ಲಮ್ ಏನು ಗೊತ್ತಾ, ಅವರ ಒಳಿತಿಗೆ ಅವರ ಏಳಿಗೆಗೆ ಇವರು ದುಡಿತಾ ಇದ್ದಾರೆ ಅನ್ನೋದು ತಿಳಿದಿದ್ರೂ ಕೂಡ ಅವರು ಮೊಬೈಲ್ ಬಳಸಬೇಡ, TV ನೋಡಬೇಡ, ಮತ್ತು ಓದು ಅಂತ ಈ ಮೂರು ಸಂಗತಿಗಳನ್ನು ಹೇಳ್ತಾರೆ. ಇನ್ನೂ ಹೆಚ್ಚು ಅಂತ ಅಂದರೆ ನೀನು ಯಾರ ಜೊತೆನೂ ಫ್ರೆಂಡ್ಶಿಪ್ ಮಾಡಬೇಡ ಅಂತ ಕೂಡ ಒತ್ತಡ ಹೇರೋದು ಇರುತ್ತೆ. ಇದೆಲ್ಲವನ್ನೂ ಕೂಡ ನಾವು ಒಳ್ಳೆಯದು ಅಂತ ನಾವು ತಿಳ್ಕೊಂಡ್ರು ಈಗ ನಿನ್ನ ವಯಸ್ಸಿನವ್ರಿಗೆ ಯಾಕೆ ಆ ರೀತಿ ಅವರು ತಗೊಳ್ತಾರೆ ಅದನ್ನು, ಆ ವಿಷಯವನ್ನು?
ಯಾಕೆಂದರೆ ಅವ್ರಿಗೆ ಅದು ಒಂಥರ ಖುಷಿ, ಈ ಮೊಬೈಲ್, TV ಅದು ಹೆಂಗಿದ್ರು ಟೈಮ್ ಪಾಸ್ ಮಾಡೋಕ್ಕೆ ಖುಷಿ ಕೊಡುತ್ತೆ ಅಲ್ವಾ, ಎಂಜಾಯ್ ಮಾಡೋಕ್ಕೆ ಫ್ರೆಂಡ್ಸ್ ಜೊತೆ. ಅದನ್ನ ಮಾಡಬೇಡ ಅಂದಾಗ ಒಂಥರ ಸಿಟ್ಟು ಬರುತ್ತೆ, ಅದಕ್ಕೆ ಹಂಗೆ ನಡ್ಕೋತಾರೆ ಅಂತ ಅನಿಸುತ್ತೆ ನನಗೆ.
ಇನ್ನು ಅನನ್ಯ, ಈಗ ಒಳ್ಳೆ ಮಾತುಗಳನ್ನು ನೀನು ಹೇಳ್ತಾ ಇದೀಯಾ. ಈಗ ನಿನ್ನ ಕಾರ್ಯಕ್ರಮಗಳನ್ನು, ಅಂದರೆ ಈ ಸ್ಫೂರ್ತಿ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದಾರೆ ನಿನ್ನ ಸ್ನೇಹಿತರು, ಸಾಕಷ್ಟು ಸ್ನೇಹಿತರು. ಹಾಗಾಗಿ ಅವರಿಗೆ ಎಲ್ಲೋ ಒಂದು ಕಡೆ ಅವರಿಗೆ ಒಂದು ಮನ ಪರಿವರ್ತನೆ ಆಗುವಂತಹ ಮಾತುಗಳನ್ನು ನೀನು ಆಡಿದೀಯ. ಈಗ ನಿನ್ನ ಬಗ್ಗೆ ಮಾತನಾಡೋದಾದರೆ ಏನು ಹವ್ಯಾಸಗಳು?
ನಾನು ಇನ್ಸ್ಟ್ರೂಮೆಂಟ್ಸ್ ಪ್ಲೇ ಮಾಡ್ತೀನಿ, ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್.
ಯಾವುದು?
ಕೀಬೋರ್ಡ್, ಗಿಟಾರ್ ಮತ್ತು ಯುಕುಲೇಲಿ. ಕ್ಲಾಸಸ್ ಹೋಗ್ತಿದ್ದೆ ಒಂದು ವರ್ಷ. ಮತ್ತು ಸ್ವಿಮ್ಮಿಂಗ್ ಕೋಚಿಂಗ್ ಹೋಗ್ತಿದ್ದೆ. ನಾನು ಫುಟ್ಬಾಲ್ ಆಡ್ತೀನಿ, ಕ್ರಿಕೆಟ್ ಆಡ್ತೀನಿ, ಸೈಕ್ಲಿಂಗ್, ಬೈಕ್ ಓಡಿಸೋದು, ಇದೆಲ್ಲ ಮಾಡ್ತೀನಿ.
ಯಾವ ಸಮಯದಲ್ಲಿ ಮಾಡ್ತೀಯಾ?
ಇದೆಲ್ಲ ಹಾಲಿಡೇಸ್ ಇರುವಾಗ, ಮತ್ತು ಫ್ರೆಂಡ್ಸ್ ಕಸಿನ್ಸ್ ಎಲ್ಲ ಸೇರಿದಾಗ, ಮತ್ತು ಮ್ಯೂಸಿಕ್ ಡೈಲಿ ಪ್ಲೇ ಮಾಡ್ತೀನಿ 1 hour ಹಾಗೆ.
ಅಲ್ಲ ಅನನ್ಯ, ಈಗ ಎಲ್ಲರಿಗೂ ಕೂಡ 24 ಗಂಟೆನೇ ಇರುವಂಥದ್ದು. ನೀನು ಇಷ್ಟೆಲ್ಲ ಹವ್ಯಾಸಗಳನ್ನು ನೀನು ಬೆಳೆಸ್ಕೊಂಡಿದೀಯಾ, ಅದರಲ್ಲಿ ನೀನು ಪ್ರಾಕ್ಟೀಸ್ ಮಾಡ್ತೀಯಾ ಅಂತ ಅಂದರೆ ಓದೋದಕ್ಕೆ ಹೇಗೆ ಸಮಯವನ್ನು ಹೊಂದಿಸ್ಕೊಳ್ತೀಯಾ ಈ ಆ್ಯಕ್ಟಿವಿಟೀಸ್ಗೆ, ಮತ್ತು ಟೆಕ್ಸ್ಟ್ ಬುಕ್ ಓದೋದಕ್ಕೆ, ಬರೆಯೋದಕ್ಕೆ, ಮತ್ತು ಹೋಮ್ವರ್ಕ್ಸ್ ಅಂತೆಲ್ಲ ಕೊಡ್ತಾಯಿದ್ರು?
ಹೌದು, ನಾನು ಮನೆಗೆ ಬರುವಾಗನೇ ಒಂದು 4-4:30 ಆಗಿರುತ್ತೆ.
ನಾನು ಸ್ನ್ಯಾಕ್ಸ್ ತಿಂದು ಟಿವಿ ನೋಡಿ ಎಲ್ಲ ಆಗುವಾಗ ಒಂದು 6 ಆಗಿರುತ್ತೆ. ಸೊ 6ಇಂದ ನಾನು ಸ್ಟಾರ್ಟ್ ಮಾಡಿದ್ರೆ ಒಂದು 8, 8:30 ತನಕ ಹೋಮ್ವರ್ಕ್ಸ್ ಎಲ್ಲ ಫಿನಿಶ್ ಮಾಡಿಬಿಟ್ಟು, ಆಮೇಲೆ ಊಟ ಆದಮೇಲೆ ಒಂದು 9ಇಂದ 11:30 ಇಲ್ಲಾಂದರೆ 11 ತನಕ ಓದ್ತೀನಿ. ಅವತ್ತು ಮಾಡಿದ ಏನೆಲ್ಲ ಇದೆ ಸಬ್ಜೆಕ್ಟ್, ಏನೆಲ್ಲ ಕಾನ್ಸೆಪ್ಟ್ಸ್ ಮಾಡಿದ್ದಾರೆ, ಅದನ್ನ ಅವತ್ತೇ ಮುಗಿಸಿದ್ರೆ ಇನ್ನು ನಮಗೆ ಎಕ್ಸಾಮ್ ಬರುವಾಗ ಅದು ಕಷ್ಟ ಆಗಲ್ಲ ರಿವೈಸ್ ಮಾಡೋಕ್ಕೆ. ಸೊ 11 ಅಲ್ಲಿ ತನಕ ಎಲ್ಲ, 11 ತನಕ ಎಲ್ಲ ಓದ್ಬಿಟ್ಟು ಪುನಃ ಬೆಳಿಗ್ಗೆ 4, 4:30ಗೆ ಎದ್ದೇಳ್ತೀನಿ. 4:30ಗೆಲ್ಲ ಎದ್ಬಿಟ್ಟು ಒಂದು 6, 6:30 ತನಕ ಓದಿ ಆಮೇಲೆ ಹೊರಟ್ಬಿಟ್ಟು ಕಾಲೇಜ್ಗೆ ಹೋಗ್ತೀನಿ. ಸೊ ಹೀಗೆ ಟೈಮ್ ಮ್ಯಾನೇಜ್ ಮಾಡ್ತೀನಿ. ಆ್ಯಂಡ್ ಹೋಮ್ ವರ್ಕ್ಸ್ ಇಲ್ಲ ಅಂದರೆ ಅವತ್ತಿಗೆ ಸ್ವಲ್ಪ ಬ್ರೇಕ್ ತಗೊಂಡು ಟಿವಿ ನೋಡೋದು, ಇಲ್ಲ ಮ್ಯೂಸಿಕ್ ಪ್ಲೇ ಮಾಡೋದು, ಆಟ ಆಡೋದು, ಅದೆಲ್ಲ ಮಾಡ್ತೀನಿ. ಹಾಗೆ ನಾವು ಹೆಂಗೆ ಶೆಡ್ಯೂಲ್ ಮಾಡ್ಕೋತೀವಿ ಹಾಗೆ.
ಅಲ್ಲ, ಈಗ ಕಾರ್ಯಕ್ರಮದ ಆರಂಭದಲ್ಲೇ ನೀನು ಹೇಳಿದೆ ಓದೋದಕ್ಕೆ ಮನಸ್ಸಿರಬೇಕು ಅಂತ. ಈಗ ಮನಸ್ಸಿದ್ರೆ ನಾವು ಅದನ್ನು ಮುಂದುವರಿತೀವಿ. ಅದರಲ್ಲೂ ಓದೋದು ಅಂತಂದರೆ ಕೆಲವರಿಗೆ ನಿದ್ದೆ ಬರುತ್ತೆ. ಪುಸ್ತಕ ತಗೊಂಡ ತಕ್ಷಣ ಕೆಲವರಿಗೆ ನಿದ್ದೆ ಬರುತ್ತೆ. ಆ ನಿದ್ದೆ ಮಾಡಿ ನಂತರ ಅವರು ಓದಬಹುದು ಅಲ್ವಾ? ಈಗ ಅವರವರ ಒಂದು ವೈಯಕ್ತಿಕ ಸಂಗತಿಗಳಲ್ಲಿ ಅದು ಅವರ ಶರೀರದ ಮತ್ತು ಅವರ ಯೋಚನೆಗೆ ಬಿಟ್ಟಂಥದ್ದು. ಆದರೆ ಸಾಧಾರಣವಾಗಿ ನಾವು ಇವತ್ತು ಏನು ಪಾಠವನ್ನು ನಾವು ಕಲ್ತ್ಕೊಂಡಿದ್ದೀವಿ, ಅದನ್ನು ಹೇಗೆ ನಾವು ಪ್ರಾಕ್ಟೀಸ್ ಮಾಡಬೇಕು, ಇವತ್ತೇ ಕಂಪ್ಲೀಟ್ ಮಾಡಬೇಕು.
ಹೌದು.
ಆದರೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ ಕೆಲವರು. ಅಂಥವರಿಗೆ ನೀನೇನು ಹೇಳಕ್ಕೆ ಇಷ್ಟಪಡ್ತೀಯಾ? ಇವತ್ತು ಬೆಳಿಗ್ಗೆ ಒಂದು ಪಾಠ ಮಾಡ್ತಾರೆ, ಅದು ಸ್ವಲ್ಪ ಕಷ್ಟ ಇರುತ್ತೆ. ಅವರಿಗೆ ಸ್ವಲ್ಪ ಅರ್ಥ ಮಾಡ್ಕೊಂಡಿರಲ್ಲ. ಬಂದು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಹೇಗೆ ಪ್ರಾಕ್ಟೀಸ್ ಮಾಡಬೇಕು? ನಿನಗೆ ಯಾವತ್ತಾದರೂ ಆ ಥರ ಅನಿಸಿದೆಯಾ?
ಹಾಂ, ಅನಿಸಿದೆ. ಅಂದರೆ ಒಂದೊಂದು ಕಾನ್ಸೆಪ್ಟ್ಸ್ ಅರ್ಥ ಆಗಿರಲ್ಲ. ಅದು ಯಾಕಂದರೆ ಅದು ಅವ್ರ ಟೀಚರ್ಸ್ ಹೇಳಿರೋದೇನೇ ಇದ್ದರು ಅದು ನಮಗೆ ಅರ್ಥ ಆಗೋ ಥರ ಇದ್ದಿರಲ್ಲ. ಸೊ ಅದನ್ನ ಏನು ಮಾಡಬೇಕಂದ್ರೆ ನಮಗೆ ಹೆಂಗೆ ಅರ್ಥ ಆಗುತ್ತೆ, ನಮಗೆ ಯಾವ ರೀತಿಲಿ ಈಸಿ ಆಗುತ್ತೆ, ಆ ಥರ ನಾವು ಅದನ್ನ ಬರ್ಕೋಬೇಕು, ಇಲ್ಲಾಂದರೆ ಒಂದು ಚಾರ್ಟ್ ಮಾಡ್ಕೋಬೇಕು. ಸೊ ಹೀಗೆ ನಾವು ಅದನ್ನ ಎಷ್ಟು ಸತಿ ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ನಮಗೆ ಅದು ಈಸಿ ಆಗುತ್ತೆ. ಅದನ್ನ ಸುಮಾರು ಸತಿ ಓದಿದಾಗ ಅದನ್ನ ಪುನಃ ಪುನಃ ಅರ್ಥ ಮಾಡ್ಕೋತೀವಿ. ಸೊ ಅದು ಇನ್ the end ಅದು ಅಷ್ಟು ಕಷ್ಟ ಅನ್ಸಲ್ಲ. ಓ, ಇದು ಇಷ್ಟೇ ಇದ್ದಿದ್ದು ಅಂತ ಅನ್ಸ್ಬಿಡುತ್ತೆ.
ಹ್ಮ್ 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 ಮತ್ತೆ ಶಾಲೆಗೆ ಹೋಗುವಾಗ ಹೇಗೆ ಹೋಗ್ತಾ ಇದ್ದಿದ್ದು?
ನಡ್ಕೊಂಡು ಹೋಗ್ತಿದ್ದೆ ನಾನು ಡೈಲಿ.
ಹ್ಮ್ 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 ಹ್ಮ್. ಮತ್ತೆ ಮುಂದೆ ಏನಾಗಬೇಕು ಅಂತ ಕನಸಿದೆ ಅನನ್ಯಾಗೆ?
ನಾನು IFS ಮಾಡಬೇಕು ಅಂತಿದ್ದೀನಿ.
ಹೌದಾ?
ಹೇಗೆ, ಯಾಕೆ?
ಯಾಕಂದರೆ ನನಗೆ ನೇಚರ್, ವೈಲ್ಡ್ ಲೈಫ್ ಅಂದರೆ ತುಂಬ ಇಷ್ಟ.
ಯಾಕೆ ಇಷ್ಟ?
ತುಂಬ ಇಂಟ್ರೆಸ್ಟ್ ಅದರಲ್ಲಿ. ಯಾಕಂದರೆ ನಾವು ಯಾವಾಗಾದರೂ ತೋಟ, ಆನಿಮಲ್ಸ್ ಜೊತೆಲ್ಲ ಇದ್ದಾಗ ಅದೊಂಥರ ಕಾಮ್ನೆಸ್, ಚರ ಚರ ಅಂತಿರೋ ಒಂದು ವರ್ಲ್ಡಿಂದ ಒಂದು ಬ್ರೇಕ್ ಸಿಕ್ಕದಂಗೆ ಆಗುತ್ತೆ. ಆ್ಯಂಡ್ ನನ್ನ ತಾತ ಸಹ ಫಾರೆಸ್ಟರ್ ಆಗಿದ್ದರು.
ಅವ್ರ ಹೆಸರೇನು?
ಅವ್ರ ಹೆಸರು AP Ponnappa ಅಂತ. ಸೊ ಅವರು ಒಂಥರ ಸ್ಫೂರ್ತಿ ನನಗೆ ಫಾರೆಸ್ಟ್ರಿ ಮಾಡಬೇಕು ಅಂತ.
ಏನು ಕಲಿತೆ ನೀನು ತಾತನಿಂದ?
ತಾತ ಒಂಥರ ತುಂಬಾ ಸ್ಟ್ರಿಕ್ಟ್ ಅವರು. ಅವರು ಏನು ಕೆಲಸ ಮಾಡಿದ್ರು ಅದನ್ನ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾರೆ. ಏನಿದ್ರು ಅದನ್ನ ಸರಿಯಾಗಿ ಮಾಡಿ ಮುಗಿಸಿ, ತುಂಬಾ ಒಂದು ಇನ್ಸ್ಪಿರೇಷನ್ ಅವರು.
ಪ್ರಾಣಿಗಳಿಷ್ಟ ಅಂತ ಹೇಳಿದೆ. ಈಗ ನಿನಗೆ ಚಿತ್ರಕಲೆಯಲ್ಲಿ ಇಂಟ್ರೆಸ್ಟ್ ಇದೆಯಾ?
ಫ್ರೀ ಟೈಮಲ್ಲಿ ಮಾಡ್ತಿರ್ತೀನಿ.
ನಿನ್ನ ಮನಸ್ಸಿನ ಗ್ರಹಿಕೆ ಯಾವ ಕಡೆ ಇರುತ್ತೆ ಈಗ ಡ್ರಾಯಿಂಗ್ ಬಿಡಿಸುವಾಗ?
ಡ್ರಾಯಿಂಗ್ ಬಿಡಿಸುವಾಗ ನನಗೇನು ಮಾಡಬೇಕು, ಲೈಕ್ ಇನ್ನೂ ಏನು ಆ್ಯಡ್ ಮಾಡ್ಬೋದು, ನನ್ನ ಕ್ರಿಯೇಟಿವಿಟಿಯಿಂದ ನಾನೇನು ಚೇಂಜಸ್ ಮಾಡ್ಬೋದು ಅಂತೆಲ್ಲ ಅಂದ್ಕೊಂಡು ನನಗೇನು ಅನಿಸುತ್ತೆ ಈ ನೇಚರ್, ವೈಲ್ಡ್ ಲೈಫ್.
ಅಲ್ಲ, ಈಗ ಕೆಲವರು ಒಂದೇ ಒಂದು ಸಿಂಗಲ್ ಹೂವನ್ನು ಬಿಡಿಸ್ತಾರೆ, ಇನ್ನು ಕೆಲವರು ನೇಚರನ್ನು ಬಿಡಿಸ್ತಾರೆ. ಅಲ್ಲಿ ಹೋಗಿ ಕೂತ್ಕೊಂಡು ಅದನ್ನು ಯೋಚನೆ ಮಾಡಿಕೊಂಡು ಅದನ್ನು ನೋಡಿ ನೋಡಿ ಬರೀತಾರೆ. ನೀನು ಚಿಕ್ಕವಳಿದ್ದಾಗ ನಿನ್ನ ನೆನಪಿನಲ್ಲಿ ಯಾವತ್ತಾದರೂ ಆ ಥರ ಕೆಲಸ ಮಾಡಿದ್ದಿದೆಯಾ? ಚಿತ್ರಕಲೆ ಅಲ್ಲಿ ಹೋಗಿ ಸ್ಥಳದಲ್ಲಿ ಬರೆದಿರ್ತಕ್ಕಂಥದ್ದು ಅಥವಾ ಕಾಂಪಿಟೇಷನ್ಸ್ಗೆ ಹೋಗಿರೋ ಅಂಥದ್ದು?
ಕಾಂಪಿಟಿಷನ್ಗೆ ಹೋಗಿದ್ದೆ ನಾನು ಒಂದ್ಸತಿ.
ಚಿತ್ರಕಲೆಗೆ.
ಚಿತ್ರಕಲೆಗೆ. ಅದು ಆನ್ ಸ್ಪಾಟ್ ಈ ನೇಚರ್ ಬಗ್ಗೆ ಏನಾದರೂ ಬಿಡಿಸ್ಬೇಕು, ವೈಲ್ಡ್ ಲೈಫ್ ಎಲ್ಲ ಸೇರಿಸಿ ಅಂತ. ನಾನು ಎಸ್ಟೇಟಲ್ಲಿ ಇದ್ದಿದ್ರಿಂದ ನಾನು ಡೈಲಿ ಆಲ್ಮೋಸ್ಟ್ ವೀಕ್ಲಿ 4 ಸತಿ ಆದರೂ ಆನೆ ನೋಡ್ತಿದ್ದೆ. ಆನೆ ಅಂದರೆ ತುಂಬ ಇಷ್ಟ ನನಗೆ. ಅದು ಅಷ್ಟು ಹತ್ರದಿಂದ ನೋಡಿ ಒಂಥರ ಸುಮಾರು ಎಲ್ಲ ಆ್ಯನಿಮಲ್ಸ್ನು ನೋಡಿದ್ದೀನಿ ಅಲ್ಲಿ. ಸೊ ನೇಚರ್ ಬಗ್ಗೆ ಬಿಡಿಸ್ಬೇಕು ಅಂದಾಗ ನನಗೆ ನನ್ನ ಮನಸ್ಸಿಗೆ ಬಂದಿದ್ದು ನಾನು ನನ್ನ ಮನೆ ಸುತ್ತ ಏನಿದೆ, ನಾನು ಡೈಲಿ ಏನು ನೋಡ್ತೀನಿ ಅಂತ. ಸೊ ಅದನ್ನೆಲ್ಲ ನೆನೆಸ್ಕೊಂಡು ಈ ಆನೆ, ಹುಲಿ, ಚಿರತೆ ಅಂತೆಲ್ಲ ಬಿಡಿಸಿದ್ದೀನಿ ಹಂಗೆ.
ಈಗ IFS ಆಗಬೇಕು ಅಂತಂದರೆ, ಈಗ ನೀನು ಹೇಳಿದೆ ಅದಕ್ಕೆ ನನಗೆ ವೈಲ್ಡ್ ಲೈಫ್, ಅದು ಅನಿಮಲ್ಸ್ ಇಷ್ಟ, ನನಗೆ ನೇಚರ್ ಇಷ್ಟ, ನಮ್ಮ ಮನೆ ಸುತ್ತ ಈ ರೀತಿ ನೇಚರ್ ಇತ್ತು ಅಂತ ನೀನು ಹೇಳ್ತಾ ಇದೀಯಾ. ನೆಕ್ಸ್ಟು ಒಂದು ಕನಸಿರುತ್ತೆ, IFS ಆದ ನಂತರ ನಾನು ಏನಾದರೂ ಒಂದು ಪ್ರಾಣಿಗಳಿಗೋಸ್ಕರ ಅಥವಾ ಕಾಡನ್ನು ಉಳಿಸೋದಕ್ಕೋಸ್ಕರ ನಾನು ಏನಾದರೂ ಮಾಡಬೇಕು ಅಂತ ಬಂದಿರತ್ತೆ ಮನಸ್ಸಲ್ಲಿ, ಅದನ್ನು ಹೇಳ್ಬೋದಾ?
ನನಗೆ ಡಿಫಾರೆಸ್ಟೇಷನ್ ಅಂದರೆ ಮರ ಕಡಿಯೋದು, ತುಂಬಾ ಅದು ಒಂಥರ ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ ಈಗ. ಯಾಕಂದರೆ ಈ ವರ್ಲ್ಡ್ ತುಂಬ ಚೇಂಜ್ ಆಗ್ತಿದೆ. ಎಲ್ಲ ಕಡೆ ಬಿಲ್ಡಿಂಗ್ಸ್, ಎಲ್ಲ ಕಡೆ ರೋಡ್, ಅದು ಇದು ಎಲ್ಲ ಆಗ್ಬಿಟ್ಟು ಮರನ ತುಂಬ ಕಡೀತಿದ್ದಾರೆ. ಸೊ ಇದರಿಂದ ನಮಗೆ ಈ ಮರನೇ ನಮಗೆ ಆಕ್ಸಿಜನ್ ಕೊಡೋದು. ಆಕ್ಸಿಜನ್ ನಮಗೆ ಒಂಥರ ನಾವು ಬದುಕ್ತಿರೋದೇ ಅದರಿಂದ ಅಂತ ಹೇಳ್ಬೋದು. ಸೊ ಇದನ್ನು ಕಡ್ದು ಬಿಟ್ಟು ನಾವು ಬೇರೆ ಈ ಬಿಲ್ಡಿಂಗ್ಸ್ ಅದಿದ್ದೆಲ್ಲ ತಂದಿಡೋದ್ರಿಂದ, ಅದೆಲ್ಲ ಕಟ್ಟಿಸ್ತಿದ್ದೀವಿ ಅಂದರೆ ಈ ಆಕ್ಸಿಜನ್ ಕಡಿಮೆ ಆಗುತ್ತೆ. ಸೊ ನಾವು ಎಷ್ಟು ಮರ ಕಡಿತೀವೋ ಅದ್ರದ್ದು 2 ಪಟ್ಟು ಜಾಸ್ತಿ ನಾವು ಪ್ಲ್ಯಾಂಟ್ ಮಾಡಬೇಕು, ಟ್ರೀಸ್ನ ಪ್ಲ್ಯಾಂಟ್ ಮಾಡಬೇಕು ಅಂತ. ಸೊ ಎಲ್ಲ ಕಡೆ ಟ್ರೀಸ್ ಪ್ಲ್ಯಾಂಟ್ ಮಾಡೋದು ಒಂದು ಹಂಗೆ ಒಂದು ಕಾರ್ಯ ಮಾಡಬೇಕು ಅಂತ ಇದೆ ನನಗೆ.
ಕನಸಿದೆ.
ಕನಸಿದೆ.
ಕಾಡನ್ನು ಉಳಿಸ್ಬೇಕು, ನಾಡನ್ನು ಬೆಳೆಸಬೇಕು.
ಉಳಿಸ್ಬೇಕು, ಹೌದು.
ಕಾಡಿನಿಂದ ನಾಡು ಉಳಿಯುತ್ತೆ ಅಂತ ನಿನ್ನ ಯೋಚನೆಯಲ್ಲಿ ಅಲ್ವಾ?
ಹೌದು, ಹೌದು.
ಮತ್ತು ಈಗ ಸಬ್ಜೆಕ್ಟ್ಸ್ಗಳ ಹತ್ರ ಹೋಗೋಣ. ನಿನಗೆ ಯಾವುದು ತುಂಬ ಇಷ್ಟ ಅನನ್ಯ ಸಬ್ಜೆಕ್ಟ್ಸಲ್ಲಿ?
ಸಬ್ಜೆಕ್ಟ್ಸಲ್ಲಿ ನನಗೆ math.
Maths, Very good.
math.
ಯಾಕೆ ಇಷ್ಟ ಮ್ಯಾಥ್ಸು?
ಅದು ತುಂಬ ಕಷ್ಟ ಇರುತ್ತೆ. ಆ ಕಷ್ಟಪಟ್ಟು ಅಷ್ಟೆಲ್ಲ ಸ್ಟೆಪ್ಸ್ ಮಾಡಿ ಲಾಸ್ಟಿಗೆ ಆನ್ಸರ್ ಸಿಕ್ಕಿದಾಗ ಅದೊಂಥರ ಖುಷಿ ಆಗುತ್ತೆ.
ಹ್ಞೂ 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 ಹ್ಞೂ
ಓ, ಇದು ಸಿಕ್ತಲ್ಲ ನನಗೆ ಕರೆಕ್ಟ್ ಆನ್ಸರ್ ಅಂತ. ಮತ್ತು ಅದು ಆ ಸ್ಟೆಪ್ಸ್ ಎಲ್ಲ ತುಂಬಾ ಒಂಥರ ಇಂಟ್ರೆಸ್ಟಿಂಗ್.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ಒಂದೇ ಸ್ಟೆಪ್ ಇರೋ ಕ್ವೆಶನಿಂದ ತುಂಬ ಸ್ಟೆಪ್ಸಿಗೆ ಬಂದು ಇಷ್ಟೆಲ್ಲ ಮಾಡಿ ಕ್ಯಾಲ್ಕ್ಯುಲೇಟ್ ಮಾಡಿ ಈ ಆನ್ಸರಿಗೆ ಬಂದು ತಲುಪ್ತೀವಿ ಅಂತ, ಅದು ಪ್ರೂವ್ ಮಾಡಿದ್ದೀವಿ ಅಂತ ಅಂದಾಗ ತುಂಬಾ ಖುಷಿ ಆಗುತ್ತೆ ಮನಸ್ಸಿಗೆ.
ಹ್ಞೂ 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 ಹ್ಞೂ. ಗಣಿತಕ್ಕೆ ಗುರುಗಳು ಬೇಕು. ಈಗ ಒಂದು ಲೆಕ್ಕವನ್ನು ಕೊಟ್ಬಿಟ್ಟು ನೀನು ಇದನ್ನು ಮಾಡು ಅಂತ ಹೇಳಿದ್ರೆ ಮಕ್ಕಳಿಗೆ ಬರೋದಿಲ್ಲ. ಆದರೆ ನೀನು ಯಾವತ್ತಾದರೂ ಸ್ವಂತವಾಗಿ ಪ್ರಯತ್ನ ಮಾಡಿದ್ಯಾ ಅದನ್ನು ಬಿಡಿಸೋದಿಕ್ಕೆ, ಆ ಆನ್ಸರ್ ಕಂಡುಕೊಳ್ಳೋದಿಕ್ಕೆ?
ಒಂದೆರಡು ಪ್ರಾಬ್ಲಮ್ಸ್ ಟೀಚರ್ಸ್ ಹೇಳ್ಕೊಟ್ಟಿದ್ದಾರೆ, ಮತ್ತು ಅದರದ್ದೇ ಸಿಮಿಲರ್ ಪ್ರಾಬ್ಲಮ್ಸನ್ನು ಕೊಟ್ಟಿರ್ತಾರೆ, ಹೋಮ್ವರ್ಕ್ ಮಾಡ್ಕೊ ಬನ್ನಿ ಅಂತ.
ಹ್ಞೂ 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 ಹ್ಞೂ
ಅದನ್ನು ನಾನೇ ಕೂತು ಮಾಡಿದ್ದೀನಿ ಸುಮಾರು ಪ್ರಾಬ್ಲಮ್ಸ್.
ಹ್ಞೂ
ಅದು ಆನ್ಸರ್ ಸಿಕ್ಕಿದಾಗ ತುಂಬಾ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಈಗ ಕಬ್ಬಿಣದ ಕಡಲೆ ಅಂತ ಹೇಳ್ತಾರೆ ಗಣಿತವನ್ನು ನಮ್ಮ ಹಿರಿಯರು. ನೀನು ಮ್ಯಾಥ್ಸ್ ಇಷ್ಟ ಅಂತ ಹೇಳ್ತಾ ಇದೀಯ. ಮ್ಯಾಥ್ಸಲ್ಲಿ ಎಷ್ಟು ಬಂತು ಮಾರ್ಕ್ಸು?
10th 92 ಮ್ಯಾಥಲ್ಲಿ.
92 ಬಂತು. ಮತ್ತು ಕನ್ನಡದಲ್ಲಿ,
ಕನ್ನಡದಲ್ಲಿ 125.
ಮತ್ತು ಇಂಗ್ಲೀಷಲ್ಲಿ, ಉಳಿದ ಸಬ್ಜೆಕ್ಟ್ಗಳಲ್ಲಿ?
100. ಸೈನ್ಸಲ್ಲಿ 99, ಸೋಷಲ್ 88, ಮತ್ತು ಹಿಂದಿ 95.
ಹ್ಞೂ ಹ್ಞೂ ಹ್ಞೂ. ಮತ್ತು ಟ್ಯೂಷನ್ಗೆ ಹೋಗ್ತಾ ಇದ್ದ?
ಟ್ಯೂಷನ್ಗೆ ಹೋಗ್ತಿದ್ದಿಲ್ಲ.
ಟ್ಯೂಷನ್ ಇಲ್ಲದೇ ನೀನು ಇಷ್ಟು ಮಾರ್ಕ್ಸ್ಗಳನ್ನು ತೆಗೆದಿದೆಯಾ, ನಿಜವಾಗ್ಲೂ ಖುಷಿ ಅನಿಸುತ್ತೆ. ಹೇಗೆ ಒಂದೊಂದು ಸಬ್ಜೆಕ್ಟನ್ನು ಕೂಡ ಹೇಗೆ ಓದಿದ್ದು? ಸಮಯ ಇತ್ತಾ, ಮತ್ತು ರಜೆ ಇತ್ತಾ, ಎಕ್ಸಾಮ್ಗಿಂತ ಮುಂಚೆ ನಿನಗೆ ರಜೆಗೆ ಇತ್ತಾ? ಹೇಗೆ ನೀನು ಅದು ಅಷ್ಟು ಮಾರ್ಕ್ಸ್ನ ನೀನು ತಗೊಂಡೆ? ಈಗ ಸೈನ್ಸಲ್ಲಿ 99 ತಗೊಂಡಿದ್ಯಾ, ಹೇಗೆ ಸಾಧ್ಯ ಆಯಿತು ಅದು?
ಸೈನ್ಸ್ ಅಂದ್ರೆ ಅದೊಂಥರ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್, ಅದನ್ನ ಅರ್ಥ ಮಾಡ್ಕೊಂಡಷ್ಟು ಈಸಿ ಆಗುತ್ತೆ ನಮ್ಗೆ.
ಈಗ ಕನ್ನಡದಲ್ಲೂ ಕೂಡ ನೀನು 125ಕ್ಕೆ 125 ತಗೊಂಡಿದ್ಯಾ. ಹೇಗೆ ಸಾಧ್ಯ ಆಯಿತು ಅದು? ಹ್ಯಾಂಡ್ ರೈಟಿಂಗ್ ಕಡೆನೂ ಗಮನ ಕೊಡಬೇಕು, ಮತ್ತೆ ಈ ವ್ಯಾಕರಣ ಅದ್ರ ಬಗ್ಗೆನೂ ಕೂಡ ಗಮನ ಕೊಡಬೇಕು. ಇನ್ನು ಇಂಗ್ಲೀಷ್ ಆದರೆ ಗ್ರಾಮರು. ಹೇಗೆ ನಿನಗೆ ಅದು ನಿನ್ನದನ್ನಾಗಿ ಮಾಡಿಕೊಂಡೆ ನೀನು ಸಬ್ಜೆಕ್ಟ್ಸ್ಗಳನ್ನು?
ಸ್ಟಾರ್ಟಿಂಗಿಂದಾನೇ ಹಿಂಗೆ ತೆಗಿತಿದ್ದೆ ಮಾರ್ಕ್ಸ್ ಅಂತ ಹೇಳಲ್ಲ ನಾನು, because ನಾನು ಮಿಸ್ಟೇಕ್ಸ್ ಮಾಡಿನೇ ಬಂದಿರೋದು. ನನ್ನ ಟೀಚರ್ಸ್ ತುಂಬ ಗೈಡ್ ಮಾಡ್ತಿದ್ರು ನನ್ನ.
ಅವ್ರ ಹೆಸರೇನು?
ಇಂಗ್ಲಿಷ್ ಟೀಚರ್ ನೀತಿ ಮ್ಯಾಮ್ ಅಂತ. ಸೈನ್ಸ್ ಮತ್ತೆ ಮ್ಯಾಥ್ ದೀಪಾ ಮ್ಯಾಮ್ ಹ್ಯಾಂಡಲ್ ಮಾಡ್ತಿದ್ರು. ಸೋಷಿಯಲ್ ಸೈನ್ಸ್ ಧನ್ಯ ಮ್ಯಾಮ್, ಮತ್ತೆ Hindi Juliana ma'am, Kannada Priyanka ma'am handle ಮಾಡ್ತಿದ್ರು. ಸೊ ಇವರೆಲ್ಲ ನನಗೆ ಯಾವ ಸಬ್ಜೆಕ್ಟಲ್ಲೂ ಫುಲ್ ಮಾರ್ಕ್ಸ್ ಕೊಡ್ತಿದ್ದಿಲ್ಲ. ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡಬೇಕು ನೀನು, ಫೈನಲಲ್ಲಿ ತೆಗಿಬೇಕು ಅಂತ ಹಾಗೆ ನನಗೆ ಮಾರ್ಕ್ಸ್ ಕಟ್ ಮಾಡ್ತಿದ್ರು ಸಿಲಿ ಮಿಸ್ಟೇಕ್ಸ್ಗೂ. ಯಾಕಂದರೆ ನೆಕ್ಸ್ಟ್ ನೀನು ಫೈನಲಲ್ಲಿ ಬರೀವಾಗ ಆ ಮಿಸ್ಟೇಕ್ ಸಹ ಮಾಡಬಾರ್ದು ಅಂತ. ಮತ್ತು ಅವರು ತುಂಬ ಇಂಟ್ರೆಸ್ಟಿಂಗ್ ವೇಯಲ್ಲಿ ಹೇಳ್ಕೊಡ್ತಿದ್ರು ಎಲ್ಲ ಸಬ್ಜೆಕ್ಟನ್ನು. ಈಗ ಇಂಗ್ಲೀಷ್ ಆದರೂ ಸ್ಟೋರಿ ಟೆಲ್ಲಿಂಗ್ ಅಂದಾಗ ಅದೊಂಥರ ನಾವೇ ಇಮ್ಯಾಜಿನ್ ಮಾಡ್ಕೊಳ್ಳೋ ಥರ ಸ್ಟೋರಿ ಹೇಳ್ಕೊಡ್ತಿದ್ರು. ಮತ್ತು ಎಲ್ಲ ಏನೆಲ್ಲ ಡೌಟ್ಸ್ ಇತ್ತು ಅದನ್ನ ಪುನಃ ಪುನಃ ಹೇಳ್ಕೊಟ್ಟು ಕಾನ್ಸೆಪ್ಟ್ಸ್ನ ಪುನಃ ರಿಪೀಟ್ ಮಾಡಿ ಹಿಂಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು. ಅವ್ರು ಹೇಳಿದ್ನೆಲ್ಲ ಮಾಡಿನೇ ನಾನು ಅಷ್ಟು ಮಾರ್ಕ್ಸ್ ತಗೊಂಡಿರೋದು. ಮತ್ತು ನನಗೂ ತುಂಬ ಇಂಟ್ರೆಸ್ಟ್ ಇತ್ತು, ನನಗೂ ಆಸೆ ಇತ್ತು ನಾನೇನಾದರೂ ಒಂದು ಮಾಡಬೇಕು, ಮಾರ್ಕ್ಸ್ ತೆಗಿಬೇಕು 10th ಅಂತ. ಸೊ
ನೀನಷ್ಟು ಟೀಚರ್ಸ್ ಹೆಸರುಗಳನ್ನು ಹೇಳಿದೆ. ಮಾರ್ಕ್ಸ್ ತಗೊಂಡಾಗ ಅವರ ಒಂದು ಪ್ರತಿಕ್ರಿಯೆ ಹೇಗಿತ್ತು?
ತುಂಬ ಖುಷಿಪಟ್ಟರು. ನನಗೆ ಸೈನ್ಸಲ್ಲಿ 99 ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೆ ಸೈನ್ಸ್ ತುಂಬ ಕಷ್ಟ ಇತ್ತು ಮೊದಲು. ಆದರೆ ನಾನು ಪ್ರಾಕ್ಟೀಸ್ ಮಾಡಿ ಮಾಡಿ ಎಲ್ಲ ಡೌಟ್ಸ್ ಕ್ಲಿಯರ್ ಮಾಡಿಕೊಂಡು 99 ತೆಗ್ದಿದ್ದೀನಿ. ಅದು ಅಲ್ಲದೆ ನಾನು ಇಂಗ್ಲೀಷ್ ಕನ್ನಡದಲ್ಲೆಲ್ಲ ಫುಲ್ ಮಾರ್ಕ್ಸ್ ತೆಗ್ದಿದ್ದೀನಿ ಅಂದಾಗ ಲ್ಯಾಂಗ್ವೇಜ್ ಟೀಚರ್ಸ್ಗಂತೂ ತುಂಬಾ ಖುಷಿ ಆಯಿತು. ಎಲ್ಲ ಟೀಚರ್ಸ್ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವರಿಗೊಂಥರ ಏನು ನನ್ನ ಸ್ಟೂಡೆಂಟ್ ಅನ್ನೋದೊಂದಿತ್ತು. ನಾನು ಅಷ್ಟು ಮಾರ್ಕ್ಸ್ ತೆಗ್ದಿದ್ದೀನಿ ಅಂದಾಗ ತುಂಬಾ ಖುಷಿ ಪಟ್ಟರು ಅವರು.
ಈಗ ನಿನಗೆ ಸಹಜವಾಗಿ ಖುಷಿಯಾಗಿರತ್ತೆ. ಈಗ ಒಂದೊಂದು ನಂಬರ್ಗಳು ಅಲ್ಲಿ ಇಲ್ಲ, ಈಗ 99 ಅಂದರೆ 100ರಲ್ಲಿ ಒಂದು ಇಲ್ಲ, ಅದ್ರ ಬಗ್ಗೆ ಏನಾದರೂ ನೀನು ಯೋಚನೆ ಮಾಡ್ದಾ? ಈಗ ಮುಂದೆ ಬರ್ತಕ್ಕಂಥ ಮಕ್ಕಳು 100ಕ್ಕೆ 100 ತೆಗಿಬೇಕು ಅಂತ ಅಂದರೆ ಹೇಗಿರಬೇಕು ಅವರ ಮನಸ್ಥಿತಿ, ಅವರ ಪ್ರಯತ್ನ?
100ಗೆ 100 ತೆಗೆಯೋದು ಅಷ್ಟು ಸುಲಭ ಅಲ್ಲ. ಸ್ಟೆಪ್ ವೈಸ್ ಹೋಗ್ತೀವಿ ನಾವು. ಯಾವಾಗಲೂ 90 ಮೇಲೇ ಬರಬೇಕು ಅಂತ ಇರೋದು ತುಂಬಾ ತಪ್ಪು ಅನಿಸುತ್ತೆ. ಯಾಕಂದರೆ ಯಾವುದಾದ್ರೂ ಒಂದು ಫೇಸಲ್ಲಿ ಯಾವುದಾದ್ರೂ ಒಂದು ಕಡೆ ನಾವು ಕೆಳಗಡೆ ಹೋಗ್ತೀವಿ.
ಮಿಸ್ಟೇಕ್ಸ್ ಆಗಿರುತ್ತೆ, ನಾವು ಕಮ್ಮಿ ತೆಗ್ದಿರ್ತೀವಿ, ಆದರೆ ಅದೆಲ್ಲ ಮನಸ್ಸಲ್ಲಿ ಇಟ್ಕೋಬಾರ್ದು.
ಹ್ಞೂ ಹ್ಞೂ ಹ್ಞೂ
ಏನೇ ಆದರೂ ನೆಕ್ಸ್ಟ್ ಟೈಮ್ ತೆಗಿತೀನಿ ಅನ್ನೋದು ಮನಸ್ಸಲ್ಲಿ ಇರಬೇಕು.
ಹ್ಞೂ
ಆ್ಯಂಡ್ ಅದೇ ನಮಗೆ ಆಸಕ್ತಿ ಇರಬೇಕು ಓದೋಕ್ಕೆ. ಸೊ 100ಕ್ಕೆ 100 ಅಂದರೆ 100 + 1% ನಿಮ್ಮ ಪ್ರಯತ್ನ ಇರಬೇಕು ಅಂತ ಅನಿಸುತ್ತೆ.
ಹ್ಞೂ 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 ಈಗಲೂ ಕೂಡ ನೀನು ಟ್ಯೂಷನ್ಗೆ ಹೋಗಲ್ವಾ?
ಇಲ್ಲ,
ಮತ್ತು ಇನ್ನು ನೆಕ್ಸ್ಟು ನಿನ್ನ ಗುರಿ ಏನು?
ನಾನು ಸೆಕೆಂಡ್ PUCಯಲ್ಲಿ ಒಳ್ಳೆ ಪರ್ಸೆಂಟೇಜ್ ತೆಗಿಬೇಕು ಅಂತಿದ್ದೀನಿ.
ಹ್ಞೂ
ಫಸ್ಟ್ PUCಯಲ್ಲಿಯೂ ಸಹ ನಾನು ಒಳ್ಳೆ ಪರ್ಸೆಂಟೇಜ್ ತೆಗೆದು ಬೇಸಿಕ್ಸ್ ಎಲ್ಲ ಕಲಿತು ಸೆಕೆಂಡ್ PUCಗೆ ತುಂಬ ಹಾರ್ಡ್ ವರ್ಕ್ ಮಾಡಬೇಕು ಅಂತಿದ್ದೀನಿ.
ಹ್ಞೂ ಹ್ಞೂ ಒಂದು ಒಳ್ಳೆಯ ಅಭಿಪ್ರಾಯ ಅನನ್ಯ. ಇನ್ನು ನಿನಗೆ ಏನಿಷ್ಟ ತಿಂಡಿಗಳು?
ನನಗೆ ಮಮ್ಮಿ ಮಾಡೋ ಬಿರಿಯಾನಿ ತುಂಬ ಇಷ್ಟ.
ಹ್ಞೂ
ಹಾಡಾಡೋದು ಅದೆಲ್ಲ ತುಂಬಾ ಇಷ್ಟ.
ಹ್ಞೂ ಹ್ಞೂ ಯಾವ ಹಾಡೋದು?
ಹಾಡುಗಳು ನಾನು ಇಂಗ್ಲೀಷ್ ಹಾಡ್ತೀನಿ ಆಲ್ಮೋಸ್ಟ್.
ಹ್ಞೂ ಯಾವುದಾದ್ರೂ ಹಾಡಬಹುದಾ?
I would never fall in love again until I found her. I said I would never fall unless it's you I fall into. I was lost within the darkness, but then I found her. I found you.
ತುಂಬ ಚೆನ್ನಾಗಿ ಹಾಡ್ತೀಯಾ ಅನನ್ಯ. ಯಾವ ಬಣ್ಣ ಇಷ್ಟ?
Blue.
Blue. ಇನ್ನು ಯಾರಿದ್ದಾರೆ ನಿನ್ನ ಸ್ನೇಹಿತರು?
Neeksha, Drishya, Nima, Dhanya, Diya, Alan ಅಂತ ಇವರು ಸ್ಕೂಲಲ್ಲಿ ಫ್ರೆಂಡ್ಸ್ ಆಗಿದ್ದರು.
ಹ್ಞೂ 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 ಊಟದ ಡಬ್ಬಿಗಳನ್ನು ತಗೊಂಡೋಗ್ತಾ ಇದ್ರಿ.
ಹೌದು
ಹೇಗೆ ನೀವು ಶೇರ್ ಮಾಡ್ಕೊಂಡು ಏನಾದರೂ ಊಟ ಮಾಡ್ತಾ ಇದ್ರಾ?
ಹೌದು, ಸ್ಕೂಲಲ್ಲಿ ಊಟ ಶೇರ್ ಮಾಡೋದು ಅಂದರೆ ತುಂಬ ಇಷ್ಟ ನಮಗೆ.
ಹ್ಞೂ ಹ್ಞೂ
ನಮ್ಮ ಲಂಚ್ ಬಾಕ್ಸ್ ನಮ್ಮ ಹತ್ರನೇ ಇರ್ತಿತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಫ್ರೆಂಡ್ಸ್ ಬರೋದು ಬ್ಯಾಗಿನ ತಗೊಂಡು ಹೋಗೋದೆ.
ಹ್ಞೂ ಹ್ಞೂ
ಹೋಗ್ಬಿಟ್ಟು ನನ್ನ ಮಮ್ಮಿ ಪಲಾವ್ ಅಂದರೆ ತುಂಬ ಇಷ್ಟ ಎಲ್ರಿಗೂ.
ಹ್ಞೂ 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 ಹ್ಞೂ
ಸೊ ನಾನು ಪಲಾವ್ ತಂದಿದ್ದೀನಿ ಅಂದರೆ ಎಲ್ಲರೂ ಓಡ್ಕೊಂಡು ಬರ್ತಾರೆ, ನನಗೆ ಬೇಕು ನನಗೆ ಬೇಕು ಅಂತ.
ಹ್ಞೂ ಹ್ಞೂ
ಸೊ ಶೇರ್ ಮಾಡಿಕೊಂಡು ತುಂಬ ಪ್ರೀತಿಯಿಂದ ಒಬ್ಬೊಬ್ಬರು ತಿಂತಿದ್ರು, ಮಾಡ್ತಿದ್ರು, ತಿನ್ನಿಸ್ತಿದ್ರು.
ಹ್ಞೂ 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 ಗಿಟಾರ್ ನುಡಿಸ್ತೀನಿ ಅಂತ ಹೇಳಿದೆ, ಯಾರು ಕಲಿಸಿದ್ದು?
ಗಿಟಾರ್ ನನಗೆ ಅಣ್ಣ ಕ್ಲಾಸಸ್ ತಗೊತಿದ್ದ, ಅವನು ನನಗೆ ಗಿಟಾರ್ ಕಲಿಸ್ಕೊಟ್ಟಿದ್ದು.
ಹ್ಞೂ ಅಣ್ಣ.
ಅಣ್ಣ.
ಅವನ ಹೆಸರೇನು?
ಅವನ ಹೆಸರು ಚಾಹತ್ ಚಿನ್ನಪ್ಪ.
ಈಗ ಕೆಲವು ಮನೆಗಳಲ್ಲಿ ಅಣ್ಣ ತಂಗಿ ಇದ್ದರೆ ಒಬ್ರಿಗೆ ಪ್ರೀತಿ ತೋರಿಸಿದ್ರೆ ಮತ್ತೊಬ್ಬರು ಮುನ್ಸ್ಕೊಳ್ಳೋದು, ಅವ್ರಿಗೆ ಸಮಾಧಾನ ಮಾಡಿದ್ರೆ ಇವ್ರಿಗೆ ಕೋಪ. ಈಗ ನಿಮ್ಮಲ್ಲಿ ಅಣ್ಣ ತಂಗಿಗೆ ಯಾವತ್ತಾದರೂ ಆ ಥರ ಬಂದಿದೆಯಾ?
ಇಲ್ಲ, ಬೈಯೋದಾದರೂ ಇಬ್ಬರಿಗೂ ಬೈತಾರೆ.
ಹ್ಞೂ ಒಳ್ಳೆಯದು ಅನನ್ಯ ಅಕ್ಕಮ್ಮ, ತುಂಬ ಚೆನ್ನಾಗಿ ಮಾತನಾಡಿದೆ. ಈ ಸ್ಫೂರ್ತಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ಅನುಭವಗಳನ್ನು ಹೇಳಿದೆ. ಮಕ್ಕಳು ಅಂದರೆ ನಿನ್ನ ಸ್ನೇಹಿತರು ರೇಡಿಯೋ ಕೇಳ್ತಾ ಇದ್ದಾರಲ್ಲ, ಅವ್ರಿಗೆ ನಿನ್ನ ಅನುಭವಗಳನ್ನು ನೀನು ಹಂಚಿಕೊಂಡೆ ಅವರ ಜೊತೆ.
ಹೌದು,
ಅದಕ್ಕಾಗಿ ಅವರ ಪರವಾಗಿ, ಅಂದರೆ ಮಕ್ಕಳ ಪರವಾಗಿ, ಆಕಾಶವಾಣಿಯ ಪರವಾಗಿ ನಿನಗೆ ಅಭಿನಂದನೆಗಳು. ಜೊತೆಗೆ ನಿನ್ನ ಕನಸುಗಳೆಲ್ಲವೂ ಕೂಡ ಈಡೇರಲಿ ಅಂತ ಹೇಳ್ತಾ ಇವತ್ತಿನ ಸ್ಫೂರ್ತಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ.
ತುಂಬ thank you. ನಾನು ಹೇಳಿದ್ದೆಲ್ಲ ಒಂದು ಸ್ವಲ್ಪನಾದರೂ ಇನ್ಸ್ಪೈರ್ ಆಗಲಿ ಅಂತ ಅನ್ಕೋತೀನಿ. ಧನ್ಯವಾದ.
ಇದುವರೆಗೆ ಪ್ರತಿಭೆಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಸ್ಫೂರ್ತಿ ಪ್ರಸಾರವಾಯಿತು. ಭಾಗವಹಿಸಿದ ಪ್ರತಿಭೆ ವಿರಾಜಪೇಟೆ ಕದನೂರಿನ ಅನನ್ಯ ಅಕ್ಕಮ್ಮ AD. ಪ್ರಸ್ತುತಿ ಎಂ ಶಕುಂತಲಾ. ಇದು ಇಂದಿನ ಚಿಣ್ಣರಲೋಕ.